ಇನ್ನು ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲನ್ನ ಅನುಭವಿಸಿದೆ. ಕೇವಲ ಹೀನಾಯ ಅಲ್ಲ, ಇದು ಹ್ಯಾಟ್ರಿಕ್ ಸೋಲು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ಮೊದಲೇ ಗೊತ್ತಿತ್ತು ನಾವು ಗೆಲ್ಲೋದಿಲ್ಲ ಅಂತ ಅಂತ ಅಜಯ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ಭ್ರಷ್ಟ ಕೇಜ್ರಿಗೆ ಜನರಿಂದ ಒಳ್ಳೆ ಪಾಠ ದೊರಕಿದೆ. ನಾವು ಒಂದು ಸೀಟ್ ಗೆಲ್ಲಲಿಲ್ಲ, ಆಯ್ತು ಒಪ್ಕೊಳ್ತೇನೆ ಅಂತ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಜಂತರ್ ಮಂತರ್ನಲ್ಲಿ ಧರಣಿ ಮಾಡಿ ಕೇಜ್ರಿವಾಲ್ ಗೆದ್ರು. ಅಧಿಕಾರಕ್ಕೆ ಬಂದ ಬಳಿಕ ಅವರು ಏನು ಮಾಡಿದ್ರು? ಲಿಕ್ಕರ್ ಲಾಬಿಯಲ್ಲಿ ಸಿಎಂ ಡಿಸಿಎಂ ಇಬ್ಬರು ಕೂಡ ಜೈಲಿಗೆ ಹೋದ್ರು. ಹೀಗಾಗಿ ಭ್ರಷ್ಟ ಭ್ರಷ್ಟ ಕೇಜ್ರಿಗೆ ಜನರು ಒಳ್ಳೆಯ ಪಾಠವನ್ನ ನೀಡಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಅಜಯ್ ಸಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ದೆಹಲಿ ಚುನಾವಣೆಯಲ್ಲಿ ನಾವು ನಾವು ಯಾವುದೋ ಒಂದು ಸೀಟ್ ಗೆಲ್ಲಿಲ್ಲ, ಅದು ಒಪ್ಕೊಳ್ತೀವಿ. ಆದರೆ ಸುಮಾರು ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಿದೆ. ಇವತ್ತು ಫೋರ್ ಪಾಯಿಂಟ್ ತ್ರೀಯಿಂದ almost six point seven percentage ಆಗಿದೆ. ಕಡಿಮೆ ಅದು ಒಪ್ಕೊಳ್ತೀನಿ. ಆಲ್ಮೋಸ್ಟು ಎರಡು ಲಕ್ಷ ಏಳು ಸಾವಿರ ಎರಡು ಲಕ್ಷ ಹತ್ತು ಸಾವಿರ ಅಷ್ಟು ವೋಟಿಂಗು ಕೂಡ ಜಾಸ್ತಿ ಆಗಿದೆ. ಅಲ್ಲಿ ನಾವು ಸ್ವಲ್ಪ ಇನ್ನೂ ಭಾಳಷ್ಟು ಒಂದು ಪ್ರಯತ್ನ ಮಾಡಬೇಕಾಗಿದೆ, ಪ್ರಯತ್ನ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಏನ ಅದು ಅದಾಗಿದ್ದ ಕಾರಣ ಏನಿದೆ ಅಂದರೆ, ಎರಡು ಸಾವಿರ ಎಂಟರಲ್ಲಿ ನಾವು ಅಧಿಕಾರಕ್ಕೆ ಬಂದಾಗ ಶೀಲಾ ದೀಕ್ಷಿತ್ ಅವರಿದ್ದಾಗ ನಮ್ಮ ಪರ್ ನಮ್ಮ ಪರ್ಸೆಂಟೇಜ್ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಇತ್ತು. ಈ ಒಂದು ಆ್ಯಂಟಿ ಕರಪ್ಷನ್ನು ಅದು ಇದು ಅಂತ ಹೇಳಿ ಜಂತರ್ ಮಂತರ್ದಲ್ಲಿ ಧರಣಿ ಎಲ್ಲ ಮಾಡಿ ಅವರು ಅಧಿಕಾರಕ್ಕೆ ಬಂದರು. ಆದರೆ ಅಧಿಕಾರ ಬಂದ ನಂತರ ಏನು ಮಾಡಿದ್ರು? ಹಾಂ, ಶೀಶ್ ಮಹಲ್ ಕಟ್ಟಿದ್ರು, ಶೀಶ್ ಮಹಲ್ ಕಟ್ಟಿದ್ರು. ಮತ್ತು ಲಿಕ್ವರ್ ಲಾಬಿಯಲ್ಲಿ ಅವರ ಒಂದು ಉಪಮುಖ್ಯಮಂತ್ರಿನೇ ಜೈಲ್ಗೆ ಹೋದರು, ಮುಖ್ಯಮಂತ್ರಿನೂ ಕೂಡ ಜೈಲ್ಗೆ ಹೋದರು. ಜನ ಅವ್ರಿಗೆ ಒಂದು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಕಾಂಗ್ರೆಸ್ಸೂ ಪ್ರಯತ್ನ ಮಾಡ್ತಾ ಇದೆ, ಅದರಲ್ಲಿ ನಾವು ನೆಲ ಕಚ್ಚಿದ್ವಿ. ಅದರಲ್ಲಿ ಈ ನಮ್ಮ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಡೆಲ್ಲಿ ಚುನಾವಣೆಯಲ್ಲಿ. ಡೆಲ್ಲಿ ಚುನಾವಣೆಯಲ್ಲಿ ನಾವು ಗೆಲ್ತೀವಂತ ನಾವು ಎಂದೂ ಹೇಳಕ್ಕೆ ಹೋಗಿಲ್ಲ. ಆದರೆ ನಮ್ಗೆ ಗೊತ್ತಿತ್ತು ಸ್ವಲ್ಪ at least one to three seats ಗೆಲ್ತೀವಂತ ಒಂದಿತ್ತು, ಅದನ್ನು ಕೂಡ ಆಗಿಲ್ಲ. ಸೊ ಹಿಂಗೆ ನಾವು ಪ್ರಯತ್ನ ಮಾಡ್ತೀವಿ. ಬಿ ಆರ್ ಪಾಟೀಲ್ ಅವರು ಹೇಳಿದವರು ಸ್ವತಃನೇ ಹೇಳಿದ್ರು. ಮೊದಲೇ ಅವರು ಗವರ್ನರ್ ಅವ್ರ ಕಡೆಯಿಂದ ಬಂದಾಗ ನಾನು ಅವಾಗಲೇ ಕೊಡಬೇಕಾಗಿತ್ತಂತ ಅವ್ರು ಹೇಳಿದರು. ಆದರೆ ಆ ಒಂದು ಕಾರಣಕ್ಕಾಗಿ ಕೊಟ್ಟಿಲ್ಲ, ನಂತರ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಅವ್ರ ಪತ್ರಿಕಾದಲ್ಲೂ ಕೂಡ ಹೇಳಿದಾರಲ್ಲ. B B R B R Patil ಅವರು ಬಹಳ ಸೀನಿಯರ್ ಲೀಡರ್ ಇದ್ದಾರೆ, ಅನುಭವಿ ಲೀಡರ್ ಅವರಿದ್ದಾರೆ. ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಮಾತಾಡಿದ್ದಾರೆ, ಎಲ್ಲರೂ ಕೂಡ ನಾವು ಮಾತಾಡಿದ್ದೀವಿ, ಆ ಥರ ಏನೂ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ದೆಹಲಿ ಚುನಾವಣೆಯಲ್ಲಿ ನಾವು ನಾವು ಯಾವುದೋ ಒಂದು ಸೀಟ್ ಗೆಲ್ಲಿಲ್ಲ, ಅದು ಒಪ್ಕೊಳ್ತೀವಿ. ಆದರೆ ಸುಮಾರು ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಿದೆ. ಇವತ್ತು ಫೋರ್ ಪಾಯಿಂಟ್ ತ್ರೀಯಿಂದ almost six point seven percent.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.